ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಅಕ್ಟೋಬರ್ ತಿಂಗಳ ತುಲಾರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ತುಲಾರಾಶಿಗೆ ಅಕ್ಟೋಬರ್ ತಿಂಗಳು ಸಮ್ಮಿಶ್ರವಾದ ಫಲಗಳನ್ನು ಸೂಚನೆ ಕೊಡ್ತಾ ಇರುತ್ತೆ. ನವರಾತ್ರಿ ಪರ್ವಕಾಲ ಆಗುವಂಥ ಈ ತಿಂಗಳಲ್ಲಿ ವಿಶೇಷವಾಗಿ ದೇವಿಯ ಆರಾಧನೆ, ಅಮ್ಮನವರ ಆರಾಧನೆ ಮಾಡುವಂಥ ಈ ಪರ್ವಕಾಲ ಆರಂಭ ಆಗ್ತಾ ಇರ್ತದೆ. ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಆ ಒಂದು ದುರ್ಗಾ ಮಾತೆ ಅಥವಾ ಮಹಾಶಕ್ತಿ, ಆದಿಶಕ್ತಿ ಸ್ವರೂಪಿಣಿ ಅಥವಾ ಚಾಮುಂಡೇಶ್ವರಿ, ಈ ರೀತಿ ಹಲವಾರು ಹೆಸರುಗಳಿಂದ ಮಹಿಷಮರ್ದಿನಿ, ಶೈಲಪುತ್ರಿ, ಬ್ರಹ್ಮಚಾರಿಣಿ ಮುಂತಾದ ಒಂದು ನವದುರ್ಗೆಯರ ಆರಾಧನೆ ಮಾಡುವಂಥ ಪರ್ವಕಾಲದಲ್ಲಿ ತುಲಾರಾಶಿಯವರಿಗೆ ಈ ಒಂದು ಪ್ರಮುಖ ಗ್ರಹವಾದ ಶುಕ್ರನ ಅನುಗ್ರಹ ಇದ್ದೇ ಇರುತ್ತೆ. ಆ ಶುಕ್ರನ ಅನುಗ್ರಹ ಮತ್ತು ರಾಹುವಿನ ಅನುಗ್ರಹ ನಿಮಗೆ ತಿಂಗಳಿರುತ್ತೆ. ಜೊತೆಗೆ ಈ ಒಂದು ಮಾತೆಯ ಅನುಗ್ರಹಕ್ಕೆ ಸಂಬಂಧಪಟ್ಟ ಚಂದ್ರನ ಗ್ರಹ, ಚಂದ್ರಗ್ರಹವು ಆ ಒಂದು ಪಾರ್ವತಿ ಸ್ವರೂಪ, ಅಂದರೆ ಆ ಮಾತೆಯ ಜಗನ್ಮಾತೆಯ ಸ್ವರೂಪದ ಒಂದು ಸಂಕೇತವಾಗಿರುತ್ತೆ. ಯಾವ ರೀತಿ ಆ ಸೂರ್ಯ ಅಥವಾ ರವಿಯು ಆ ಶಿವನ ಒಂದು ನೇರವಾದ ಶಕ್ತಿಯ ಒಂದು ದ್ಯೋತಕವಾಗಿರ್ತಾನೋ, ಅದೇ ರೀತಿ ಚಂದ್ರ ಗ್ರಹವು ಆ ಅಮ್ಮನವರ ಅಥವಾ ಈ ಈ ಪಾರ್ವತಿ ಮಾತೆಯ ಒಂದು ಸಂಕೇತವಾಗಿ ಬರ್ತಾ ಇರ್ತದೆ. ಹಾಗಾಗಿ ಆ ಒಂದು ವಿಶೇಷವಾದ ಶುಕ್ರನ ಅನುಗ್ರಹ ನಿಮಗೆ ಈ ತಿಂಗಳು ಪೂರ್ತಿ ಇರಲಿದೆ. ಅದೇ ರೀತಿ ರಾಹುವಿನ ಬೆಂಬಲ ನಿಮಗೆ ತಿಂಗಳು ಪೂರ್ತಿ ಇರಲಿದೆ, ಚಂದ್ರನ ಬೆಂಬಲ ನಿಮಗೆ ಇರಲಿದೆ. ಹಾಗಾಗಿ ವಿಶೇಷವಾಗಿ ಈ ಒಂದು ತಿಂಗಳಲ್ಲಿ ನಿಮ್ಮ ಗ್ರಹ ಬಲದ ಸ್ವಲ್ಪ ಕಡಿಮೆ ಇರುತ್ತೆ. ಅಂದರೆ ಮೂರು ಗ್ರಹಗಳು ನಿಮಗೆ ಉತ್ತಮವಾದ ಫಲವನ್ನು ಕೊಡಲಿವೆ, ಉಳಿದ ಆರು ಗ್ರಹಗಳು ವಿರುದ್ಧವಾಗಿರ್ತವೆ. ಹಾಗಾಗಿ ಅಲ್ಲಿ ಗ್ರಹ ಬಲ ಸಾಧಾರಣ, ಆತ್ಮಬಲದಿಂದ ಸಾಧನೆ ಸಂಪೂರ್ಣ ಎಂಬ ಒಂದು ವಾಕ್ಯ ಬಂದಿದೆ. ಗ್ರಹ ಬಲವು ನಿಮಗೆ ಸಾಧಾರಣವಾಗಿರುತ್ತೆ, ಅಂದರೆ ಅಷ್ಟೇನು ಉತ್ತಮವಾಗಿಲ್ಲ ಅಂತ ಅದರ ಅರ್ಥ. ಆತ್ಮಬಲ ಅಂದರೆ ನಿಮಗೆ ಇರತಕ್ಕಂತಹ ನಿಮ್ಮ ರಾಶ್ಯಾಧಿಪತಿ, ಯಾಕಂದರೆ ನಿಮಗೆ ತುಲಾರಾಶಿಯವರಿಗೆ ರಾಶ್ಯಾಧಿಪತಿ ಶುಕ್ರನಾಗಿದ್ದಾನೆ. ಹಾಗಾದರೆ ಅವರವರ ಒಂದು ರಾಶ್ಯಾಧಿಪತಿ ಅವರಿಗೆ ಒಂದು ಆತ್ಮಸ್ವರೂಪನಾಗಿರ್ತಾನೆ. ಹಾಗಾಗಿ ಆತ್ಮಬಲದಿಂದ ಸಾಧನೆ ಸಂಪೂರ್ಣ ಎಂಬ ಒಂದು ವಾಕ್ಯ ಬಂದಿದೆ ನಿಮಗೆ. ಹಾಗಾಗಿ ಇಲ್ಲಿ ನೀವು ವಿಶೇಷವಾಗಿ ಗಮನಿಸಬೇಕಾದಂದರೆ ಕೆಲವೊಂದು ಈ ತಿಂಗಳಲ್ಲಿ ಬರುವಂಥ ಒಂದು ಅಡೆತಡೆಗಳು ಅಥವಾ ಬೇರೆ ಬೇರೆ ರೀತಿಯ ಸವಾಲುಗಳು, ಸಂಕಷ್ಟಗಳು ನಿಮಗೆ ತುಂಬ ಇರ್ತವೆ. ಅನೇಕ ರೀತಿಯ ವಿಘ್ನಗಳು ಬರ್ಬೋದಾಗಲಿ, ವಿಳಂಬಗಳಾಗುವಂಥದ್ದಲ್ಲಿ ಅಥವಾ ನೀವು ಮಾಡುವಂಥ ವೃತ್ತಿನ ಉದ್ಯೋಗದಲ್ಲಿ ಅಲ್ಲಿ ಸ್ವಲ್ಪ ರಿಸ್ಕ್ಗಳು ಜಾಸ್ತಿ ಇರ್ತವೆ ಈ ತಿಂಗಳಲ್ಲಿ. ಹಾಗಾಗಿ ಆರು ಗ್ರಹಗಳು ವಿರುದ್ಧವಾಗಿರೋ ಕಾರಣ ಶತ್ರು ಪೀಡೆ ಸಹ ಈ ಕಾಲದಲ್ಲಿ ಹೆಚ್ಚಳಾಗುತ್ತೆ. ಅಂದರೆ ಆರು ಗ್ರಹಗಳು ನಿಮಗೆ ಶತ್ರು ಸಮಾನವಾಗಿರುತ್ತೆ. ಕೇವಲ ಮೂರು ಗ್ರಹಗಳನ್ನು ನೀವು ನಂಬಿಕೊಂಡು ಈ ಒಂದು ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ಒಂದು ಸಾಧನೆಯನ್ನು ಮಾಡಬೇಕಾಗತ್ತೆ. ಅಲ್ಲಿ ವಿಶೇಷವಾಗಿ ಎಲ್ಲ ಈ ಒಂಬತ್ತು ಗ್ರಹಗಳ ಒಂದು ಪ್ರತ್ಯೇಕವಾಗಿ ವಿಚಾರ ಗಮನಿಸಿದಾಗ ರವಿಯ ವಿಚಾರ, ಸೂರ್ಯ ಸೂರ್ಯ ನಿಮಗೆ ಆತನು ಕನ್ಯಾ ರಾಶಿಯಲ್ಲಿರುವಾಗ ಆತನು ವ್ಯಯಭಾವದಲ್ಲಿ ನಷ್ಟಕಾರಕನಾಗಿಯೂ ಆತನು ಆಮೇಲೆ ತುಲಾರಾಶಿಗೆ ಪ್ರವೇಶಿಸುವಾಗ ನಿಮ್ಮ ಜನ್ಮಕ್ಕೂ ಬರ್ತಾನೆ. ಹಾಗಾಗಿ ಎರಡು ಮನೆಗಳು ಅಂದರೆ ಹನ್ನೆರಡನೇ ಮನೆ ಮತ್ತು ಒಂದನೇ ಮನೆ ಅಂತ ಆಗುತ್ತೆ. ಆ ಎರಡೂ ಸ್ಥಾನಗಳು ನಿಮಗೆ ಸೂರ್ಯನಿಂದ ಉತ್ತಮ ಫಲದ ಬದಲು ಸ್ವಲ್ಪ ಕೆಟ್ಟ ಫಲವನ್ನು ಕೊಡ್ಬೋದಾಗಿದೆ. ಹಾಗಾಗಿ ಈ ಅಕ್ಟೋಬರ್ ತಿಂಗಳಲ್ಲಿ ಯಾರ್ಯಾರಿಗೆ ಈ ಆರೋಗ್ಯದಲ್ಲಿ ಈಗಾಗಲೇ ಸಮಸ್ಯೆ ಇದೆ, ಉದಾಹರಣೆಗೆ ಬಿ ಪಿನೋ, ಶುಗರೋ, ಕಾಲು ನೋವೋ ಅಥವಾ ಜಾಯಿಂಟ್ ಪೇನೋ, ಅಸ್ತಮನೋ, ಅಲರ್ಜಿನೋ, ಆರ್ಥರೈಟಿಸೋ ಯಾವುದೇ ಇರ್ಬೋದು. ಇದ್ದಂಥ ಒಂದು ನಿಮ್ಮ ಒಂದು ಅನಾರೋಗ್ಯವು ಈ ಅಕ್ಟೋಬರ್ ತಿಂಗಳಲ್ಲಿ ಸ್ವಲ್ಪ ಉಲ್ಬಣ ಆಗುತ್ತೆ ಅಥವಾ ಹೆಚ್ಚಳ ಆಗುತ್ತೆ ಅಥವಾ ಆ ಟ್ರೀಟ್ಮೆಂಟ್ನ ಅವಶ್ಯಕತೆ ಬರುತ್ತೆ. ಇನ್ನು ಕೆಲವರಿಗೆ ಆಸ್ಪತ್ರೆಗೆ ದಾಖಲಾಗುವಂಥ ಪ್ರಮೇಯಗಳು ಬರ್ಬೋದು. ಹಾಗಾಗಿ ಆರೋಗ್ಯ ವಿಚಾರವಾಗಿ ನಿಮಗೆ ರವಿಯ ಒಂದು ತರಂಗಗಳು ಅಷ್ಟೇನು ಉತ್ತಮವಾಗಿಲ್ಲ. ಜೊತೆಗೆ ಮನಃಶಾಂತಿಗೆ ಸಂಬಂಧಪಟ್ಟ ಸಹ ರವಿಯ ತರಂಗಗಳು ನಿಮಗೆ ಅಷ್ಟೇನು ಉತ್ತಮವಾಗಿಲ್ಲ. ಮನಸ್ಸಿನಲ್ಲಿ ಸ್ವಲ್ಪ ಶಾಂತಿ ಕಡಿಮೆ ಆಗುತ್ತೆ, ನೆಮ್ಮದಿ ಕಡಿಮೆ ಆಗುತ್ತೆ. ಅನಾರೋಗ್ಯದ ಕಾರಣದಿಂದ ಮನಸ್ಸಲ್ಲಿ ಸ್ವಲ್ಪ ನಿದ್ದೆ ಕಡಿಮೆ ಆಗುತ್ತೆ, ನಿದ್ರಾ ನಿದ್ರಾಹೀನತೆ ಬರ್ಬೋದು. ಕೆಲವರಿಗೆ ಇನ್ನಷ್ಟು ಮನಸ್ಸಲ್ಲಿ ಸ್ವಲ್ಪ ಚಿಂತೆ, ದುಗುಡಗಳು ಹೆಚ್ಚಳ ಆಗುವಂಥದ್ದು. ಇನ್ನು ಕೆಲವರಿಗೆ ಈಗಾಗಲೇ ಇದ್ದಂಥ ಒಂದು ಹಾರ್ಟ್ ಪ್ರಾಬ್ಲಮ್ ಈಗ ಮತ್ತೊಮ್ಮೆ ಕಾಣಿಸ್ಬೋದು, ಅಥವಾ ಕೆಲವರಿಗೆ ಹೊಸದಾಗಿ ಈ ಹೃದಯದ ಒಂದು ಅನಾರೋಗ್ಯಗಳು ಅಥವಾ ಹಾರ್ಟ್ ಪ್ರಾಬ್ಲಮ್ ಇತ್ಯಾದಿ ಕಂಡು ಬರ್ಬೋದು. ಹಾಗಾಗಿ ಆರೋಗ್ಯದ ಬಗ್ಗೆ ಕಾಲಕಾಲಕ್ಕೆ ತಪಾಸಣೆ ಅಂದರೆ ಸ್ವಲ್ಪ ಸೂಕ್ತವಾದ ಚೆಕಪ್ ಮಾಡಿಸಿ, ಯಾವುದೇ ಒಂದು ಸಣ್ಣ ವ್ಯತ್ಯಾಸಗಳು ಆದರೆ ಅದನ್ನು ನೆಗ್ಲೆಕ್ಟ್ ಮಾಡದೆ ತಕ್ಷಣವಾಗಿ ವೈದ್ಯರ ಸಂಪರ್ಕ ಪಡೆದು ಅಥವಾ ಅದನ್ನು ಸೂಕ್ತವಾದ ಅದನ್ನು ಚಿಕಿತ್ಸೆಯನ್ನು ಕೊಡಿಸ್ಕೊಂಡು ಸರಿಪಡಿಸಬೇಕಾಗತ್ತೆ. ಹಾಗಾಗಿ ವಿಶೇಷವಾಗಿ ರವಿಯ ತರಂಗಗಳು ನಿಮಗೆ ಆರೋಗ್ಯದ ಮೇಲೂ ಮನಸ್ಸಿನ ಮೇಲೂ ಸ್ವಲ್ಪ ಅಡ್ಡ ಪರಿಣಾಮ ಬೀರ್ತವೆ. ಹಾಗಾಗಿ ತಿಂಗಳ ಪೂರ್ತಿ ನಿಮಗೆ ಸೂರ್ಯನ ಅಷ್ಟು ಪೂರಕವಾಗಿರೋದಿಲ್ಲ. ಇನ್ನು ಇನ್ನೊಂದು ಗ್ರಹವಾದ ಪ್ರಮುಖ ಗ್ರಹವಾದ ಮಂಗಳ ಅಥವಾ ಕುಜ, ಆ ಮಂಗಳನ ವಿಚಾರ ಗಮನಿಸಿದಾಗ ಮಂಗಳನು ಸಹ ನಿಮಗೆ ತಿಂಗಳ ಪೂರ್ತಿಯಾಗಿ ವಿರುದ್ಧವಾಗಿರ್ತಾನೆ. ಅಥವಾ ನಿಮಗೆ ನವಮ ಮತ್ತು ದಶಮದ ಸ್ಥಾನದಲ್ಲಿ ಬರುವ ಕಾರಣ ಅಲ್ಲಿ ಎರಡೂ ಸ್ಥಾನಗಳು ನಿಮಗೆ ವಿರುದ್ಧವಾಗಿ ಬರುವಂಥ ಪರಿಣಾಮಗಳು. ಇದರಿಂದಾಗಿ ನಿಮಗೆ ಪದೇ ಪದೇ ಜಗಳಗಳು, ಕಲಹ ಬರ್ಬೋದು. ತಂದೆ ಮಕ್ಕಳ ಕಲಹ, ಬಂಧು ಬಾಂಧವರ ಜೊತೆ ಕಲಹ, ಸಹೋದರ ಸಹೋದರರ ಜೊತೆ ಕಲಹ, ಅಥವಾ ಆಸ್ತಿ ವಿವಾದದ ಕಲಹ, ಅಥವಾ ಪತಿ ಪತ್ನಿಯಲ್ಲಿ ಸಹ ಬರುವಂಥ ಕಲಹಗಳು, ಇವೆಲ್ಲವೂ ಆ ಒಂದು ನಿಮಗೆ ಕಲಹದ ವಾತಾವರಣ ಜಾಸ್ತಿ ಆಗುತ್ತೆ. ಇನ್ನು ಈ ಕಾಲದಲ್ಲಿ ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕಾಗಿ ನಿಮ್ಮ ವಸ್ತುನೋ ಒಡವೆನೋ ಅಥವಾ ಇನ್ನಿತರ ಸೈಟೋ ಭೂಮಿನೋ ಅದನ್ನು ಒಂದು ಅನಾವಶ್ಯಕ ಖರ್ಚಿನ ಮೂಲಕವಾಗಿ, ಅಂದರೆ ಅದನ್ನೊಂದು ತುರ್ತು ಖರ್ಚಿನಾಗಿ ಅದನ್ನು ಒಂದು ಮಾರುವಂಥ ಪ್ರಮೇಯ ಬರ್ಬೋದು, ಅಥವಾ ಈ ಒಂದು ಚಿನ್ನನ ಅಡವಿಡುವಂಥದ್ದು ಅಥವಾ ಭೂಮಿಯನ್ನು ಅಡವಿಟ್ಟು ಆಮೇಲೆ ಅದರ ಮೇಲೆ ಲೋನ್ ಪಡೆಯುವಂಥದ್ದು ಇತ್ಯಾದಿ ಆ ನಿಮ್ಮ ಆಸ್ತಿ ಒಡವೆ ಇತ್ಯಾದಿಗಳನ್ನು ಪಣಕ್ಕೆ ಇಟ್ಟು ನೀವು ಏನಾದರೂ ಒಂದು ಕಾರ್ಯ ಸಾಧನೆ ಮಾಡೋಕ್ಕಿಂತ ಪ್ರಮಾಣ ಬರುತ್ತೆ. ಹಾಗಾಗಿ ಅದರ ಬಗ್ಗೆ ಸಹ ಒಂದು ಮಂಗಳ ನಿಮಗೆ ಅಷ್ಟೊಂದು ಪೂರಕವಾಗಿರೋದಿಲ್ಲ. ಇನ್ನು ಆತನು ಕರ್ಮಸ್ಥಾನದಲ್ಲಿ ಬಂದಾಗಲೂ ಹಾಗೆ ಅಲ್ಲಿ ನಿಮಗೆ ಕೆಲವೊಮ್ಮೆ ಈ ದುಷ್ಟ ಮಿತ್ರರ ಸಹವಾಸ, ದುಷ್ಟ ಜನಗಳ ಸಹವಾಸ, ದುಷ್ಟವಾಗಿ ಈ ಭ್ರಷ್ಟಾಚಾರ ಮಾಡೋರು, ಮೋಸ ಮಾಡೋರು, ವಂಚನೆ ಮಾಡೋರು, ಇಂಥವರೊಂದು ಸಹವಾಸವಾಗಿ ನೀವು ಅಂಥ ಒಂದು ದಾರಿಗೆ ಕೈ ಹೋಗುವಂಥ ಸಾಧ್ಯತೆ ಜೊತೆಗೆ ಅದರಲ್ಲಿ ನೀವು ವಿಫಲತೆ ಅನುಭವಿಸುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅವೆಲ್ಲವೂ ನಿಮಗೆ ಸ್ವಲ್ಪ ಎಚ್ಚರಿಕೆ ಮಂಗಳದಿಂದ ಬೇಕಾಗುತ್ತೆ. ಇನ್ನು ಬುಧನ ವಿಚಾರ ಗಮನಿಸಿದಾಗ ಬುಧನ ವಿಚಾರ ಗಮನಿಸಿದಾಗ ನಿಮಗೆ ಆತನು ಆರಂಭದಿಂದ ನಿಮಗೆ ಅಂತ್ಯದವರೆಗೂ ಅಷ್ಟೇನು ಉತ್ತಮವಾಗಿಲ್ಲ. ಆ ಬುಧನ ಪರಿವರ್ತನೆ ಎರಡು ಬಾರಿ ಆಗುತ್ತೆ. ಒಂದು ಹನ್ನೊಂದರವರೆಗೆ ಆತನು ಕನ್ಯಾ ರಾಶಿ ಇರ್ತಾನೆ, ಹನ್ನೆರಡರಿಂದ ಆತನು ತುಲಾರಾಶಿಗೆ ಬರ್ತಾನೆ. ಆ ಬಳಿಕ ಇಪ್ಪತ್ತ ಒಂಬತ್ತನೇ ತಾರೀಕಿಗೆ ಆತನು ಮತ್ತೊಮ್ಮೆ ಈ ವೃಶ್ಚಿಕ ರಾಶಿಗೆ ಬರ್ತಾನೆ. ಆ ಮೂರು ಪರಿವರ್ತನೆಗಳಲ್ಲಿ ನಿಮಗೆ ಕೊನೆಯ ಪರಿವರ್ತನೆ ಮಾತ್ರ ಲಾಭದಾಯಕ. ಹಾಗಾಗಿ ಈ ಬುಧನ ಒಂದು ಚಲನೆ ನಿಮಗೆ ಈ ಇಪ್ಪತ್ತೊಂಬತ್ತರವರೆಗೆ ಅಷ್ಟು ಪೂರಕವಾಗಿಲ್ಲ. ಇಪ್ಪತ್ತೊಂಬತ್ತರಿಂದ ಅಲ್ಲಿ ಬುಧನ ಚಲನೆ ಆಗುತ್ತೆ. ಆವಾಗ ಅಷ್ಟೇ ಬುಧನ ನಿಮಗೆ ಹೆಚ್ಚಿನ ಒಂದು ಲಾಭವನ್ನು, ಆದಾಯವನ್ನು ಕೊಡ್ಬೋದಾಗಿದೆ. ಹಾಗಾಗಿ ಈ ಬುಧನ ನಿಮಗೆ ವೈರುಧ್ಯವಾಗಿರ್ತಾನೆ. ಗುರುಬಲ ವಿಚಾರ ಬಂದಾಗ ನಿಮಗೆ ಗುರುಬಲ ಅಂತೂ ಇದ್ದೇ ಇರೋದಿಲ್ಲ, ಅದು ಗೊತ್ತೇ ಇರುತ್ತೆ ನಿಮಗೆ. ಜೊತೆಗೆ ಗುರುವಿಗೆ ಈಗ ಬಾರಿ ವಕ್ರಗತಿನ ಬರುವ ಕಾರಣ ನಿಮಗೆ ಗುರುವಿಂದಾಗಿ ಯಾವುದೇ ರೀತಿಯ ಪ್ರಯೋಜನಗಳು ಅಥವಾ ನಷ್ಟ ಕಷ್ಟಗಳು ಆಗೋದಿಲ್ಲ, ಉತ್ತಮವೂ ಫಲನೂ ಆಗೋದಿಲ್ಲ.
ಇನ್ನು ಶುಕ್ರನ ವಿಚಾರ ಆಗಲೇ ಹೇಳಿದರೆ ಶುಕ್ರನು ಮಾತ್ರ ನಿಮಗೆ ಪೂರಕವಾಗಿರೋದು ಉತ್ತಮ ಫಲವನ್ನು ಕೊಡುವಂಥದ್ದು. ಶುಕ್ರನು ನಿಮಗೆ ಹನ್ನೆರಡರವರೆಗೆ ನಿಮ್ಮ ರಾಶಿಯಲ್ಲೇ ಇರ್ತಾನೆ. ಆತನು ಜನ್ಮದಲ್ಲಿ ಬಂದಾಗ ಹೆಚ್ಚಿನ ಉತ್ತಮ ಫಲವನ್ನು ಕೊಡ್ತಾನೆ. ಅದೇ ರೀತಿ ಹದಿಮೂರರ ಬಳಿಕ ಆತನು ನಿಮ್ಮ ಧನಸ್ಥಾನಕ್ಕೆ ಬರ್ತಾನೆ, ಆವಾಗ ಇನ್ನಷ್ಟು ಉತ್ತಮ ಫಲವನ್ನು ಕೊಡಲಿದ್ದಾನೆ. ಹಾಗಾಗಿ ಶುಕ್ರನು ನಿಮಗೆ ತಿಂಗಳು ಪೂರ್ತಿ ಒಂದು ಆಶೀರ್ವಾದ ಮಾಡುವಂಥ ಒಂದು ಗ್ರಹವಾಗಿರುತ್ತೆ. ಶುಕ್ರನು ನಿಮ್ಮ ರಾಶಿಯಾಧಿಪತಿ ಆಗಿರೋ ಕಾರಣ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ ಅಥವಾ ಇನ್ನಿತರ ಚಟುವಟಿಕೆಗಳು, ಹಣಕಾಸಿಗೆ ಸಂಬಂಧಪಟ್ಟ ವ್ಯವಹಾರಗಳು ಅಥವಾ ಬ್ಯಾಂಕಿಗೆ ಸಂಬಂಧಪಟ್ಟ ವ್ಯವಹಾರಗಳು, ಇದು ಕೊಡುಕೊಳ್ಳಬೇಕಂತ ಯಾವುದೇ ವ್ಯವಹಾರಗಳಲ್ಲಿ ನಿಮಗೆ ಶುಕ್ರನು ಪೂರಕವಾಗಿದ್ದು ಹಣದ ಹರಿವು ಬಹಳ ಚೆನ್ನಾಗಿರುತ್ತೆ. ಹಣದ ಕಾಸಿಗೆ ಯಾವುದೇ ಪ್ರಾಬ್ಲಮ್ ಇರೋದಿಲ್ಲ. ಹಣಕಾಸಿನ ಹರಿವು ಬಹಳ ಉತ್ತಮವಾಗಿರುತ್ತೆ. ಅಂದುಕೊಂಡ ಕೆಲಸ ಕಾರ್ಯಗಳಿಗೆ ಯಾವುದೇ ರೀತಿಯ ಹಣಕಾಸು ನಿಮಗೆ ಕೊರತೆ ಆಗೋದಿಲ್ಲ. ಇವೆಲ್ಲವೂ ಶುಕ್ರನ ಅನುಗ್ರಹದಿಂದ ನಿಮಗೆ ಉತ್ತಮ ಫಲಗಳು ತಿಂಗಳ ಪೂರ್ತಿ ನಿಗದಿಯಾಗಿದೆ. ವ್ಯಾಪಾರಿಗಳಿಗೆ, ವೃತ್ತಿಗಳಿಗೆ, ಉದ್ಯೋಗಗಳಿಗೆ ಅಥವಾ ಯುವಕರಿಗೆ, ಸಾಧಕರಿಗೆ ಸಹ ಶುಕ್ರನು ಉತ್ತಮವಾದ ಅನುಗ್ರಹ ತಿಂಗಳ ಪೂರ್ತಿ ಮಾಡಲಿದ್ದಾನೆ ತುಲಾರಾಶಿಯವರಿಗೆ. ಇನ್ನು ಶನಿಯ ವಿಚಾರ ಗಮನಿಸಿದಾಗ ಶನಿ ಮಹಾರಾಜರಿಗೆ ವಕ್ರಗತಿ ಇರುತ್ತೆ. ಹಾಗಾಗಿ ಶನಿಯು ನಿಮಗೆ ಪಂಚಮಸ್ಥನಾಗಿದ್ದಾನೆ. ಆದ್ದರಿಂದ ಶನಿ ಮಹಾರಾಜನ ನಿಮಗೆ ಯಾವುದೇ ರೀತಿಯ ಲಾಭವಿಲ್ಲ, ನಷ್ಟವಿಲ್ಲ ಅಥವಾ ಯಾವುದೇ ರೀತಿಯ ಬದಲಾವಣೆಗಳು ಶನಿ ಮಹಾರಾಜನಿಂದ ಇಲ್ಲ. ಇನ್ನು ರಾಹುವಿನ ವಿಚಾರ ಗಮನಿಸಿದಾಗ ರಾಹು ನಿಮಗೆ ಪೂರಕವಾಗಿದ್ದಾನೆ. ಆತ ನಿಮಗೆ ಷಷ್ಠದಲ್ಲಿರುವ ಕಾರಣ ರಾಹುವಿನಿಂದಾಗಿ ನಿಮಗೆ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಅಂದುಕೊಂಡ ಕೆಲಸ ಕಾರ್ಯಗಳ ಜಯ ಆಗುವಂಥದ್ದು ಅಥವಾ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ಅನೇಕರಿಗೆ ಕೆಲವರಿಗೆ ಸ್ಕಾಲರ್ಶಿಪ್ಪು ಅಥವಾ ಇನ್ನಿತರ ಫೆಲೋಶಿಪ್ ಇತ್ಯಾದಿ ಸಿಗಬೇಕಾಗಿದ್ದು ಅದು ನಿಮಗೆ ಸಕಾಲದಲ್ಲಿ ಸಿಗುವಂಥದ್ದು. ಮುಂದಾದ ಹಲವಾರು ಶುಭಫಲಗಳು ಯುವಕರಿಗೂ ಸಾಧಕರಿಗೂ ಆಗಲಿವೆ ರಾಹುವಿನ ಪರಿಣಾಮದಿಂದ. ಇನ್ನು ಕೇತು ನಿಮಗೆ ಇರುವಂಥದ್ದು ನಷ್ಟ ಅಥವಾ ಹನ್ನೆರಡನೇ ಭಾವದಲ್ಲಿ ವ್ಯಯ ಭಾವದಲ್ಲಿ. ಹಾಗಾಗಿ ಕೇತುವಿನಿಂದಾಗಿ ನಿಮಗೆ ಕೆಲವೊಮ್ಮೆ ಆಕಸ್ಮಿಕ ನಷ್ಟಕಷ್ಟಗಳು, ಬಂಧುಗಳ ಜೊತೆಗೆ ಮಿತ್ರರ ಜೊತೆಗೆ ವೈರತ್ವಗಳು ಬರುವಂಥದ್ದು, ಅಥವಾ ನೀವು ಹಿಂದೆ ಮಾಡಿದ ಯಾವುದೇ ರೀತಿಯ ಕೆಲಸ ಕಾರ್ಯಗಳಿಗೆ ನಿಮ್ಮ ಬಂಧುಗಳಾಗಲಿ ಮಿತ್ರರಾಗಿ ಅದನ್ನು ಟೀಕೆ ಮಾಡೋದು, ಅವಮಾನ ಮಾಡುವಂಥ ಘಟನೆಗಳು ಆಗ್ಬೋದಾಗಿದೆ. ಹಾಗಾಗಿ ಕೇತು ನಿಮಗೆ ಅಷ್ಟೇನೂ ಪೂರಕವಾಗಿ ಇರುವುದಿಲ್ಲ. ಇವೆಲ್ಲವೂ ಈ ನವಗ್ರಹಗಳ ಪೈಕಿ ಎಂಟು ಗ್ರಹಗಳ ಒಂದು ವಿಚಾರನ ಗಮನಿಸ್ತೇವೆ. ಈಗ ಒಂಬತ್ತನೇ ಗ್ರಹ ಎಂದು ಪರಿಗಣಿಸುವಂಥ ಚಂದ್ರನ ಮೇಲೆ ಬಲವನ್ನು ನೋಡಬೇಕಾಗತ್ತೆ. ಈ ಒಂಬತ್ತು ಎಂಟು ಗ್ರಹಗಳ ಫಲಕ್ಕೂ ಚಂದ್ರನ ಫಲಕ್ಕೂ ವ್ಯತ್ಯಾಸ ಇರುತ್ತೆ. ಚಂದ್ರನು ಶೀಘ್ರವಾಗಿ ಚಲಿಸುವಂಥ ಗ್ರಹ. ಹಾಗಾಗಿ ಇದೆಲ್ಲ ದಿನ ದಿನಕ್ಕೂ ಅಥವಾ ಎರಡು ದಿನಕ್ಕೆ ಒಮ್ಮೆ ಚಂದ್ರನ ಪರಿವರ್ತನೆ ಆಗ್ತಿರುತ್ತೆ. ಎರಡು ಎರಡು ಕಾಲು ದಿನಗಳಿಗೊಮ್ಮೆ ಪರಿವರ್ತನೆ ಆಗುವಂಥ ಚಂದ್ರನ ವಿಚಾರ ಗಮನಿಸಿದಾಗ ಅಲ್ಲಿ ಡೇಟ್ಗಳಿಗೆ ಅನುಗುಣವಾಗಿ ನಿಮಗೆ ಚಂದ್ರ ಅನುಗ್ರಹ ಇರುವಂಥ ಡೇಟ್ಗಳನ್ನು ಗಮನಿಸಿಕೊಳ್ಳಿ. ಅಕ್ಟೋಬರ್ ಒಂದು ಅಕ್ಟೋಬರ್ ಒಂದು ತುಲಾರಾಶಿಯವರಿಗೆ ಶುಭ ಲಾಭ ಕೊಡುವಂಥ ದಿನ ಆಗಿರುತ್ತೆ. ಅಲ್ಲಿ ವಿಶೇಷವಾಗಿ ನಿಮಗೆ ಲಾಭ ಸ್ಥಾನದಲ್ಲಿ ಚಂದ್ರನ ಇರ್ತಾನೆ. ಅಕ್ಟೋಬರ್ ಒಂದರಂದು ನಿಮ್ಮ ರಾಶಿಗಿಂತ ಲಾಭ ಸ್ಥಾನದಲ್ಲಿ ಇರುವಂತಹ ಚಂದ್ರನು ನಿಮಗೆ ಶಿವರಾಶಿಯಲ್ಲಿರುವಂಥ ಚಂದ್ರನು ಇಷ್ಟಾರ್ಥವನ್ನು ಲಾಭವನ್ನು ಕೊಡುವಂಥದ್ದು, ಈ ಮನಸ್ಸಿಗೆ ಅಂದುಕೊಂಡ ಕೆಲಸ ಕಾರ್ಯಗಳಾಗುವಂಥದ್ದು, ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಬರುವಂಥದ್ದು, ಇನ್ನು ಕೆಲವರಿಗೆ ಉತ್ತಮವಾದ ಭೋಜನ ಸೇವುವಂಥ ಅವಕಾಶ, ಸಭೆ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಈ ರೀತಿ ಅನೇಕ ಶುಭ ಫಲಗಳು ನಿಮಗೆ ಈ ಒಂದು ಒಂದು ಅಕ್ಟೋಬರ್ ಒಂದರಂದು ತುಲಾರಾಶಿಯವರಿಗೆ ಒದಗಿ ಬರುತ್ತೆ. ಆ ಬಳಿಕ ಅಕ್ಟೋಬರ್ ಎರಡು ಮತ್ತು ಮೂರು ನಿಮಗೆ ಅಷ್ಟೇ ಉತ್ತಮ ಇಲ್ಲ. ಅಕ್ಟೋಬರ್ ಎರಡು ಮೂರು ಸ್ವಲ್ಪ ಹಣಕಾಸಿನ ಬಗ್ಗೆ ಎಚ್ಚರಿಕೆ ಇರಬೇಕು. ಆಕಸ್ಮಿಕ ನಷ್ಟಗಳಾಗುವಂಥದ್ದು, ಜೊತೆಗೆ ನಿಮ್ಮ ವಸ್ತು ಒಡವೆ ಇತ್ಯಾದಿಗಳೆಲ್ಲ ಕಳೆದು ಹೋಗುವಂಥದ್ದು, ಕಳ್ಳತನ ಆಗುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಎರಡು ಮೂರರಲ್ಲಿ ತುಂಬ ಎಚ್ಚರಿಕೆ ಇರಬೇಕು. ಇನ್ನು ನಾಲ್ಕು ಐದು ಆರು ನಿಮ್ಮ ಪಾಲಿಗೆ ಉತ್ತಮ ದಿನ. ಅಕ್ಟೋಬರ್ ನಾಲ್ಕು ಐದು ಆರು ಇಷ್ಟಾರ್ಥ ಸಿದ್ಧಿ, ಲಾಭವೃದ್ಧಿ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆಗಳಾಗುವಂಥದ್ದು. ಹಿಂದೆ ಕಾಡುತ್ತಿದ್ದ ಯಾವುದೇ ಅನಾರೋಗ್ಯಕ್ಕೆ ಈ ದಿನ ಒಂದು ದಿಢೀರಾಗಿ ಪವಾಡ ಸದೃಶವಾದ ಬದಲಾವಣೆಯಿಂದ ನಿಮಗೆ ಹೆಚ್ಚಿನ ಒಂದು ಗುಣಮುಖ ಆಗುವಂಥದ್ದು. ಜೊತೆಗೆ ಆರೋಗ್ಯದಲ್ಲಿ ಸಹ ಹಾಗೆ ಹಿಂದೆ ಕೆಲವರಿಗೆ ಅನಾರೋಗ್ಯದ ಸಮಸ್ಯೆಗಳು ಕಾಡ್ತಿದ್ದರೆ ಈಗ ಒಂದು ಉತ್ಸಾಹ ಲವಲವಿಕೆಯಿಂದ ಆರೋಗ್ಯ ಸಂಪೂರ್ಣತೆ ಆಗುವಂಥದ್ದು. ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟು ಈ ಒಂದು ನಾಲ್ಕು ಐದು ಆರರಲ್ಲಿ ನಾಲ್ಕು ಐದು ಆರನೇ ತಾರೀಕಿನಂದು ನಿಮಗೆ ವಿಶೇಷವಾಗಿ ವಿಶೇಷವಾದ ಶುಭ ಫಲಗಳು ಆಗುವಂಥದ್ದು. ಜೊತೆಗೆ ವ್ಯಾಪಾರ, ವೃತ್ತಿ, ಉದ್ಯೋಗಕ್ಕೆ ಸಂಬಂಧಪಟ್ಟ ಏನಾದರೂ ಹೊಸ ಅವಕಾಶಗಳು, ಉದ್ಯೋಗಿಗಳಿಗೆ ಉದ್ಯೋಗದ ಅವಕಾಶ, ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ ಬರುವಂಥದ್ದು, ಇನ್ನು ಕೆಲವರಿಗೆ <clears throat> ದೂರ ಪ್ರಯಾಣ ಮಾಡುವಂಥ ಅವಕಾಶ. ಈ ರೀತಿ ಈ ಅಕ್ಟೋಬರ್ ನಾಲ್ಕು ಐದು ಆರು ಎಂಬಂತಹ ಈ ಮೂರು ದಿನಾಂಕಗಳು ನಿಮಗೆ ಲಾಭವನ್ನು, ಸುಖವನ್ನು, ಅದೃಷ್ಟವನ್ನು ತಂದುಕೊಡುವಂಥ ದಿನಗಳು. ಇದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಆ ಬಳಿಕ ಏಳು ಮತ್ತು ಎಂಟನೇ ತಾರೀಕು ಅಷ್ಟು ಉತ್ತಮ ಇಲ್ಲ. ಏಳು ಎಂಟರಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಅನಾರೋಗ್ಯ, ಕಣ್ಣು, ಕಿವಿ, ಮೂಗು, ಗಂಟಲು ಅಥವಾ ಹಲ್ಲು ನೋವು ಇತ್ಯಾದಿಗಳು ಬರುವಂಥ ಸಾಧ್ಯತೆ. ಜೊತೆಗೆ ನಿಮಗೆ ಹಣಕಾಸಿನ ಹರಿವು ನಿಧಾನ ಆಗುತ್ತೆ, ಬರಬೇಕಾದ ಹಣ ಸ್ವಲ್ಪ ನಿಧಾನ ಆಗುವಂಥದ್ದಲ್ಲಿ. ಜೊತೆಗೆ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸಹ ನಿಮಗೆ ಹಿನ್ನಡೆಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಏಳು ಮತ್ತು ಎಂಟರಲ್ಲಿ ಸ್ವಲ್ಪ ನೀವು ಮೈಯೆಲ್ಲ ಕಣ್ಣಾಗಿರಬೇಕು, ತನು ಮನ ಧನದೊಂದು ಸಂಯಮವನ್ನು ಕಾಪಾಡಿಕೊಳ್ಬೇಕಾಗುತ್ತೆ. ಆ ಬಳಿಕ ಒಂಬತ್ತು ಮತ್ತು ಹತ್ತನೇ ತಾರೀಕು, ಒಂಬತ್ತು ಹತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ಒಂಬತ್ತು ಹತ್ತರಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ಕೋರ್ಟು ಕಚೇರಿ ಕೆಲಸಗಳಲ್ಲಿ ಮುನ್ನಡೆ, ಬಂಧುಗಳ ಜೊತೆಗೆ ಮಿತ್ರರ ಜೊತೆಗೆ ಉತ್ತಮ ಬಾಂಧವ್ಯ ಏರ್ಪಡುವಂಥದ್ದು. ಇನ್ನು ಕೆಲವರಿಗೆ ವಿದೇಶಕ್ಕೆ ಅಥವಾ ವಿದೇಶಿ ಮೂಲದ ಒಂದು ಸಂಸ್ಥೆಗಳಿಂದ ಏನಾದರೂ ಉದ್ಯೋಗಕ್ಕೆ ಸಂಬಂಧಪಟ್ಟ ಅವಕಾಶಗಳು ಬರಲಿವೆ. ಹಾಗಾಗಿ ಅನೇಕ ಶುಭಫಲಗಳನ್ನು ನೀವು ಒಂಬತ್ತು ಹತ್ತರಲ್ಲಿ ನಿರೀಕ್ಷೆ ಮಾಡುವುದು ತುಲಾರಾಶಿಯವರು. ಇನ್ನು ಅಕ್ಟೋಬರ್ ಹನ್ನೊಂದು ಹನ್ನೆರಡು ಹದಿಮೂರು ಅಷ್ಟೇನು ಉತ್ತಮ ಇಲ್ಲ. ಅಕ್ಟೋಬರ್ ಹನ್ನೊಂದು ಹನ್ನೆರಡು ಹದಿಮೂರರಲ್ಲಿ ನಿಮಗೆ ಬಂಧುಗಳ ಜೊತೆ ಕಲಹ, ಮಿತ್ರರ ಜೊತೆ ಕಲಹ, ಅಥವಾ ಬಂಧು ಮಿತ್ರರಂದರೆ ನಿಮಗೆ ಏನಾದರೂ ಅನಿರೀಕ್ಷಿತವಾದ ಒಂದು ಅಡೆತಡೆಗಳು, ತೊಂದರೆಗಳು ತಾತ್ಕಾಲಿಕವಾಗಿ ಬರ್ಬೋದಾಗಿದೆ. ಹಾಗಾಗಿ ಈ ಕಾಲದಲ್ಲಿ ಒಂಬತ್ತು ಮತ್ತು ಎಂಟು ಏಳು ಮತ್ತು ಎಂಟನೇ ತಾರೀಕಿನಂದು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅಲ್ಲಿ ನಿಮಗೆ ಹಣಕಾಸಿನ ನಷ್ಟ, ಬಂಧು ಬಾಂಧವರ ಜೊತೆಗೆ ಸ್ವಲ್ಪ ಬಾಂಧವ್ಯದ ಕೊರತೆ, ಆಕಸ್ಮಿಕ ನಷ್ಟಗಳು ಏಳು ಮತ್ತು ಎಂಟರಂದು ಆಗ್ಬೋದಾಗಿದೆ. ಇನ್ನು ಒಂಬತ್ತು ಹತ್ತು ನಿಮಗೆ ಉತ್ತಮವಾದ ದಿನ. ಒಂಬತ್ತು ಹತ್ತರಲ್ಲಿ ಅನೇಕ ರೀತಿಯ ಶುಭಫಲಗಳು ಬರ್ತವೆ. ವ್ಯಾಪಾರ, ವೃತ್ತಿ, ಉದ್ಯೋಗಗಳ ಮುನ್ನಡೆ, ಅನಿರೀಕ್ಷಿತ ಲಾಭ, ಆಕಸ್ಮಿಕ ಧನಲಾಭ ಆಗುವಂಥದ್ದು. ಇನ್ನು ಯಾವುದಾದ್ರೂ ನಿಮಗೆ ನಡೆಸುವಂಥ ದಿನಸಿನೋ ಅಥವಾ ಇನ್ನಿತರ ವ್ಯಾಪಾರ, ಗ್ರೋಸರಿನೋ ಇನ್ನಿತರ ಯಾವುದೇ ವ್ಯಾಪಾರಗಳು, ಅದರಲ್ಲಿ ವ್ಯಾಪಾರದಲ್ಲಿ ಉದ್ಯೋಗದಲ್ಲಿ ಹೆಚ್ಚಿನ ಮುನ್ನಡೆ ಬರುತ್ತೆ ಒಂಬತ್ತು ಹತ್ತರಲ್ಲಿ. ಹನ್ನೊಂದು ಹನ್ನೆರಡು ಹದಿಮೂರು ಅಷ್ಟೇನು ಉತ್ತಮ ಇಲ್ಲ. ಹನ್ನೊಂದು ಹನ್ನೆರಡು ಹದಿಮೂರಲ್ಲಿ ಕಲಹದ ವಾತಾವರಣ, ಮಾತಿನ ಚಕಮಕಿ ಆಗುವಂಥದ್ದು, ಬಂಧುಗಳಲ್ಲಿ ಮಿತ್ರರಿಗೆ ಕಲಹಗಳು ಬರುವಂಥದ್ದು, ಜೊತೆಗೆ ಅಂದುಕೊಂಡ ಕೆಲಸಗಳಲ್ಲಿ ವಿಘ್ನಗಳು ಬರುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆ. ಇನ್ನು ಕೆಲವರಿಗೆ ಸರ್ಕಾರದ ಯಾವುದೇ ಇಲಾಖೆಯಿಂದ ನೋಟಿಸು, ಪೆನಾಲ್ಟಿನೋ, ದಂಡನೋ ಅಥವಾ ಕೆಲವರಿಗೆ ಬಂಧನಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಹಿರಿಯ ವ್ಯಕ್ತಿಗಳ ಜೊತೆಗೆ ಮಾತಿನ ಚಕಮಕಿ, ಜೊತೆಗೆ ನಿಮ್ಮ ಒಂದು ಕುಟುಂಬದ ಒಂದು ಹಿರಿಯ ವ್ಯಕ್ತಿಗಳಿಗೆ ಏನಾದರೂ ಒಂದು ಅನಾರೋಗ್ಯನೋ ಅಥವಾ ಇನ್ನಿತರ ಅಹಿತಕರವಾದ ದುಃಖದ ವಾರ್ತೆಗಳು ಆ ಒಂದು ಹಿರಿಯರ ವಿಚಾರಕ್ಕೆ ಆಗ್ಬೋದಾಗಿದೆ. ಹಾಗಾಗಿ ಈ ಹನ್ನೊಂದು ಹನ್ನೆರಡು ಹದಿಮೂರು ಅನ್ನೋದು ಅಷ್ಟೇನು ಉತ್ತಮವಾಗಿಲ್ಲ. ಅಲ್ಲಿ ಚಂದ್ರನ ಬಲದ ಕೊರತೆ ನಿಮಗೆ ಕಾಡ್ತಾ ಇರುತ್ತೆ. ನಾಲ್ಕನೇ ಸ್ಥಾನದಲ್ಲಿರುವಂಥ ಚಂದ್ರ ನಿಮಗೆ ಅನೇಕ ರೀತಿಯ ಅಹಿತಕರಗಳಿಗೆ ಸಾಧ್ಯ ಆಗ್ಬೋದು. ಹಾಗೇನು ಹದಿನಾಲ್ಕು ಹದಿನೈದು ನಿಮ್ಮ ಪಾಲಿಗೆ ಉತ್ತಮ ದಿನ. ಅಕ್ಟೋಬರ್ ಹದಿನಾಲ್ಕು ಹದಿನೈದರಲ್ಲಿ ಸಾಮಾನ್ಯವಾಗಿ ಹಣಕಾಸು ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟ ಉತ್ತಮವಿದೆ. ಆದರೆ ನಿಮ್ಮ ಮಾತು ನಡವಳಿಕೆ ಬಗ್ಗೆ ಎಚ್ಚರಿಕೆ ಬೇಕು. ಕಿರಿಯರ ಜೊತೆ ಕಲಹ, ಕಿರಿಯರ ಜೊತೆಗೆ ವಾಗ್ವಾದ, ಕಿರಿಯರು ನಿಮ್ಮ ಜೊತೆಗೆ ಏನಾದರೂ ಆ್ಯಕ್ಷನ್ ತೆಗೆದುಕೊಳ್ಳುವಂಥದ್ದು, ಜೊತೆಗೆ ನಿಮಗೆ ಕೆಲವೊಂದು ಅವಮಾನಕರ ಘಟನೆ ನಿಮಗೆ ಆಗುವಂಥದ್ದು ಅಥವಾ ಕಿರಿಯ ವ್ಯಕ್ತಿಗಳ ಮೂಲಕ ನಿಮಗೆ ಅವಮಾನಕರ ಘಟನೆಗಳು ಆಗುವಂಥ ಸಾಧ್ಯತೆ. ಹಾಗಾಗಿ ಹದಿನಾಲ್ಕು ಹದಿನೈದರಲ್ಲಿ ಇಂಥ ಒಂದು ವಿಚಾರ ಎಚ್ಚರಿಕೆ ಬೇಕು. ಇನ್ನು ಹದಿನಾರು ಹದಿನೇಳು ನಿಮ್ಮ ಪಾಲಿಗೆ ಉತ್ತಮ ದಿನ. ಹದಿನಾರು ಹದಿನೇಳರಲ್ಲಿ ಜಯ, ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ಅನೇಕ ರೀತಿಯ ನಿಮಗೆ ಕೊಡುಗೆಗಳು ಬರುವಂಥದ್ದು, ಶತ್ರುಗಳು ವಿನಾಶ ಆಗುವಂಥದ್ದು, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆ ಆಗುವಂಥದ್ದು, ಈ ರೀತಿ ಹಲವಾರು ಶುಭ ಫಲಗಳನ್ನು ಹದಿನಾರು ಹದಿನೇಳು ನಿರೀಕ್ಷೆ ಮಾಡ್ಬೋದು ತುಲಾರಾಶಿಯವರು. ಆ ಬಳಿಕ ಹದಿನೆಂಟು ಹತ್ತೊಂಬತ್ತು ಉತ್ತಮ ದಿನ. ಹದಿನೆಂಟು ಹತ್ತೊಂಬತ್ತು ನಿಮಗೆ ವಿಶೇಷವಾಗಿ ಚಂದ್ರನು ಸಪ್ತಮದಲ್ಲಿರುವ ಕಾರಣ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ದಾಂಪತ್ಯದಲ್ಲಿ ಸುಖ ಬರುವಂಥದ್ದು, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ ಬರುವಂಥದ್ದು, ನಿಮ್ಮ ಒಂದು ಮಕ್ಕಳ ಸಾಧನೆ ನಿಮಗೆ ತೃಪ್ತಿ ಆಗುವಂಥದ್ದು, ಜೊತೆಗೆ ಬಂಧು ಬಾಂಧವರ ಜೊತೆ ಉತ್ತಮವಾದ ಒಂದು ಸಭೆ ಸಮಾರಂಭಗಳಲ್ಲಿ ಬೆರೆಯುವಂಥದ್ದು. ಈ ರೀತಿ ಹಲವಾರು ಶುಭಫಲಗಳು ಹದಿನೆಂಟು ಹತ್ತೊಂಬತ್ತು ಅಕ್ಟೋಬರ್ನ ತುಲಾರಾಶಿಯವರಿಗೆ ಜರುಗಿದೆ. ಆ ಬಳಿಕ ಇಪ್ಪತ್ತು ಇಪ್ಪತ್ತೊಂದು ಅಷ್ಟೇನು ಉತ್ತಮ ಇಲ್ಲ. ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಸ್ವಲ್ಪ ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗ ಸಂಬಂಧಪಟ್ಟ ಏನಾದ್ರು ತೊಂದರೆಗಳು ಅಡೆತಡೆಗಳು ಬರುತ್ತದೆ. ವ್ಯಾಪಾರ ವೃತ್ತಿಯಲ್ಲಿ ಏನಾದರೂ ನಿಮಗೆ ನಿಧಾನಗತಿ ಪ್ರಾರಂಭ ಆಗುವಂಥದ್ದು. ಇನ್ನು ನಿರ್ವಹಿಸುವಂತಹ ಯಾವುದೇ ರೀತಿಯ ಒಂದು ಸಂಸ್ಥೆಯಾಗಲಿ ಅಥವಾ ಇನ್ನಿತರ ಯಾವುದೇ ರೀತಿಯ ಒಂದು ಆರ್ಗನೈಸೇಷನ್ ಆಫೀಸಲ್ಲಿ ಏನಾದರೂ ಒಂದು ಅಹಿತಕರವಾದ ಘಟನೆ ಆಗುವಂಥದ್ದು, ಇವೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಪ್ಪತ್ತು ಇಪ್ಪತ್ತೊಂದು ಅಷ್ಟೇನು ಉತ್ತಮವಾಗಿರೋದಿಲ್ಲ. ಇನ್ನು ಇಪ್ಪತ್ತೆರಡು ಇಪ್ಪತ್ತ್ಮೂರು ಅಷ್ಟೇನು ಅದು ಸಹ ಹಾಗೆ ಅಷ್ಟೇನು ಉತ್ತಮವಾದ ದಿನ ಆಗಿರೋದಿಲ್ಲ. ಖರ್ಚುಗಳು ಜಾಸ್ತಿ ಆಗುತ್ತೆ, ವೆಚ್ಚಗಳು ನಿಮಗೆ ಜಾಸ್ತಿ ಆಗುತ್ತೆ, ಬರಬೇಕಾದ ಹಣ ಸ್ವಲ್ಪ ನಿಧಾನಗತಿ ಆಗುವಂಥದ್ದು, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಸ್ವಲ್ಪ ನಿರಂತರ ಹಿನ್ನಡೆ ಆಗುವಂಥದ್ದು, ಜೊತೆಗೆ ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ಸ್ವಲ್ಪ ಕುಸಿದು ಬೀಳುವಂಥ ಸಾಧ್ಯತೆ ಇರುತ್ತೆ. ವಿಶೇಷವಾಗಿ ತಂದೆ ಮಕ್ಕಳ ಕಲಹ ಬರುವುದು, ತಾಯಿ ಮಕ್ಕಳ ಕಲಹಗಳು ಸಹ ಬರುವಂಥ ಸಾಧ್ಯತೆ ಇರುತ್ತೆ ಈ ಇಪ್ಪತ್ತು ಇಪ್ಪತ್ತೊಂದರಲ್ಲಿ. ಇನ್ನು ಇಪ್ಪತ್ತೆರಡು ಇಪ್ಪತ್ತ್ಮೂರು ನಿಮಗೆ ಖರ್ಚುಗಳ ದಿನ. ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಹಣಕಾಸಿನ ಖರ್ಚು ಹೆಚ್ಚಳಾಗುತ್ತೆ. ಜೊತೆಗೆ ಈ ಕಾಲದಲ್ಲಿ ನಿಮಗೆ ಯಾವುದೇ ಒಂದು ಕೆಟ್ಟ ಹವ್ಯಾಸಗಳು ಬರೋದಿಲ್ಲ ಅಥವಾ ಯಾವುದೇ ರೀತಿಯ ಕೆಟ್ಟ ಉದ್ದೇಶಗಳಿಗೆ ಹಣವನ್ನು ನೀವು ದುರುಪಯೋಗಗೊಳಿಸುವಂಥ ಬುದ್ಧಿ ಬರುತ್ತೆ. ಹಾಗಾಗಿ ಹಣಕಾಸನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕು. ಇದಕ್ಕೆ ಕೆಟ್ಟ ವಿಚಾರಗಳನ್ನು, ಕೆಟ್ಟ ರೀತಿಯ ಕಳಂಕಯುತವಾದ ಕಳಂಕದವಾದ ಕೆಲಸಗಳಿಗೆ ಕೈ ಹಾಕಬಾರ್ದಾಗಿದೆ. ಇನ್ನು ಇಪ್ಪತ್ತೈದು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ದಿನಗಳು, ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ದಿನಾಂಕಗಳು ಅಕ್ಟೋಬರ್ನಲ್ಲಿ ನಿಮಗೆ ಅತ್ಯಂತ ಶುಭದಾಯಕವಾಗಿದೆ. ಇಪ್ಪತ್ತ್ನಾಲ್ಕು ಇಪ್ಪತ್ತರಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭವೃದ್ಧಿ, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆ, ಬಂಧು ಬಾಂಧವರ ಸಹಕಾರ, ಜೊತೆಗೆ ನಿಮಗೆ ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗನೆ ಆಗುವಂಥದ್ದು, ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರಗತಿ, ಇನ್ನು ಇನ್ನಿತರ ವರ್ಗದವರಿಗೆ ಅವರವರ ಒಂದು ಕ್ಷೇತ್ರದಲ್ಲಿ ಹೆಚ್ಚಿನ ಪ್ರಗತಿಗಳು ಬರಲಿವೆ. ಹಾಗಾಗಿ ಈ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ದಿನಗಳನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವುದು ವ್ಯಾಪಾರಿಗಳಿಗೆ, ಉದ್ಯೋಗಿಗಳಿಗೆ, ಸ್ವಯಂ ಉದ್ಯೋಗಿಗಳಿಗೆ, ವಿದ್ಯಾರ್ಥಿಗಳಿಗೆ, ಅದು ಗೃಹಿಣಿಯರಿಗೆ ಎಲ್ಲರಿಗೂ ಇಂದು ಅತ್ಯುತ್ತಮವಾದ ಶುಭಫಲಗಳು ಇಪ್ಪತ್ನಾಲ್ಕು ಇಪ್ಪತ್ತರಲ್ಲಿ ಆಗಲಿವೆ. ಇನ್ನು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಮೂರು ದಿನಗಳು ಮತ್ತೆ ಶುಭಕರವೇ. ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಅನೇಕ ಕಾಲದಿಂದ ಪೆಣ್ಣಿಗೆದ್ದ ಕೆಲಸ ಕಾರ್ಯಗಳು ಆಗುವಂಥದ್ದು, ಲಾಭದ ವಾರ್ತೆಗಳು ಬರುವಂಥದ್ದು, ಶುಭ ಲಾಭ ಆಗುವಂಥದ್ದು, ಬಂಧುಗಳ ಜೊತೆಗೆ ಉತ್ತಮವಾದ ಬಾಂಧವ್ಯ ಬರುವಂಥದ್ದು. ಈ ರೀತಿ ಹಲವಾರು ಶುಭಫಲಗಳನ್ನು ನೀವು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಎಂಬಂತಹ ಮೂರು ದಿನಗಳಲ್ಲಿ ನಿರ್ಧಾರ ಮಾಡುವುದಾಗಿದೆ. ಹೆಚ್ಚಿನ ಒಂದು ಶುಭಫಲಗಳು ಬರಲಿವೆ. ಇನ್ನು ಇಪ್ಪತ್ತೊಂಬತ್ತು ಮೂವತ್ತು ಇಪ್ಪತ್ತೊಂಬತ್ತು ಮೂವತ್ತು ನಿಮಗೆ ಸಾಮಾನ್ಯ ದಿನ. ಹನ್ನೆರಡನೇ ಸ್ಥಾನದಲ್ಲಿ ವ್ಯಯ ಸ್ಥಾನದಲ್ಲಿರುವಂಥ ಚಂದ್ರನಿಂದಾಗಿ ಅನೇಕ ರೀತಿಯ ದ್ವಂದ್ವಗಳು ಬರುತ್ತೆ, ಕಷ್ಟ ನಷ್ಟಗಳು ಬರುತ್ತೆ, ಅಥವಾ ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಹಿನ್ನಡೆ ಬರುತ್ತದೆ. ಜೊತೆಗೆ ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗಕ್ಕೆ ಹಿಂದಿನಿಂದ ನಿಮಗೆ ಯಾವ್ದಾದ್ರು ಆಡಿಸಿಕೊಂಡಂಥ ಪದ್ಧತಿಯನ್ನು ಈಗ ದಿಢೀರಾಗಿ ಬದಲಿಸಬೇಕಂತ ಪರಿಸ್ಥಿತಿ. ಜೊತೆಗೆ ಅಂದುಕೊಂಡ ಕೆಲಸಗಳಲ್ಲಿ ನಿಧಾನಗತಿ ವಿಘ್ನಗತಿ ಬರುತ್ತದೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ಕೊನೆಯ ದಿನಾಂಕಗಳಲ್ಲಿ ಇಪ್ಪತ್ತೊಂಬತ್ತು ಮೂವತ್ತರ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಕೊನೆಯ ದಿನ ಮೂವತ್ತೊಂದು ತಾರೀಕು ಅಕ್ಟೋ ಅಕ್ಟೋಬರ್ ಮೂವತ್ತೊಂದರ ತುಲಾರಾಶಿಯವರಿಗೆ ಆರೋಗ್ಯ, ಯಶಸ್ಸು, ಕೀರ್ತಿ, ಲಾಭವನ್ನು ಕೊಡುತ್ತ ದಿನ. ಇಷ್ಟಾದ ಸ್ಥಿತಿಲಾಗಿರದೆ, ವ್ಯಾಪಾರ ವೃದ್ಧಿ ಆಗಿರದೆ, ಬಂಧು ಬಾಂಧವರ ಜೊತೆಗೆ ಉತ್ತಮ ಬಾಂಧವ್ಯ ಬೆರೆಯುವಂಥದ್ದು. ಈ ರೀತಿ ತಿಂಗಳ ಕೊನೆಯ ದಿನ ನಿಮಗೆ ವಿಶೇಷವಾದ ಶುಭಫಲ ಕೊಡುವಂಥ ದಿನಗಳಾಗಿವೆ.
ಹಾಗಾಗಿ ಈ ತುಲಾರಾಶಿಯವರಿಗೆ ಚಂದ್ರನ ಚಲನೆಗೆ ಅನುಗುಣವಾಗಿ ಅತ್ಯಂತ ಶುಭ ದಿನಗಳ ಒಂದು ವಿಶ್ಲೇಷಣೆ ಮಾಡಿದ್ದೇನೆ. ಚಂದ್ರನ ಬಲ ಕೊರತೆ ಇದ್ದಾಗ ಅದರಲ್ಲಿ ಸ್ವಲ್ಪ ಮಿಶ್ರ ಫಲಗಳು ಬರ್ತಾ ಇರ್ತವೆ. ಅದನ್ನು ಗಮನದಲ್ಲಿಟ್ಟುಕೊಂಡು ಚಂದ್ರನ ಬಲ ಇರುವಂಥ ದಿನಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂಥ ಪ್ರಮುಖ ಕೆಲಸ ಕಾರ್ಯಗಳಿಗೆ ಈ ತಿಂಗಳಲ್ಲಿ ನೀವು ಬಳಸುವಂಥ ನಿರಂತರವಾದ ಬಣ್ಣ ಅಂದರೆ ಗ್ರೇ ಅಥವಾ ಬೂದು ಬಣ್ಣವನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಜೊತೆಗೆ ಸಂಖ್ಯೆ ನಾಲ್ಕನ್ನು ತಿಂಗಳ ಪೂರ್ತಿ ಬಳಸ್ಬೋದು. ಅದು ಒಂದು ನಿಮಗೆ ರಾಹುವಿನ ಸಂಕೇತವಾದ ಒಂದು ಸಂಖ್ಯೆ ಆಗಿರುತ್ತೆ ಮತ್ತು ಬಣ್ಣ ಆಗಿರುತ್ತೆ. ಅದೇ ರೀತಿ ವೈಟ್ ಅಥವಾ ಬಿಳಿ ಬಣ್ಣ ಶುಕ್ರನ ಸಂಕೇತ, ವೈಟ್ ಅಥವಾ ಬಿಳಿ ಬಣ್ಣ ಜೊತೆಗೆ ಸಂಖ್ಯೆ ಆರು, ವೈಟ್ ಅಥವಾ ಬಿಳಿ ಬಣ್ಣ ಸಂಖ್ಯೆ ಸಿಕ್ಸನ್ನು ನೀವು ನಿರಂತರವಾಗಿ ತಿಂಗಳ ಪೂರ್ತಿ ಬಳಸ್ಕೊಳ್ಬೋದು. ಅದು ಶುಕ್ರನಿಗೆ ಸಂಬಂಧಪಟ್ಟ ಸಂಖ್ಯೆ ಆಗಿರುತ್ತೆ ಮತ್ತು ಬಣ್ಣ ಆಗಿರುತ್ತೆ. ಇನ್ನು ಗ್ರೀನ್ ಅಥವಾ ಹಸಿರು ಬಣ್ಣ ಜೊತೆಗೆ ಸಂಖ್ಯೆ ಇದನ್ನು ನೀವು ತಿಂಗಳ ಒಂಬ ಇಪ್ಪತ್ತೊಂಬತ್ತರಿಂದ ಬಳಸ್ಕೊಳ್ಬೋದು. ಯಾಕಂದರೆ ಅಲ್ಲಿವರೆಗೆ ನಿಮಗೆ ಆ ಗುರುಬಲದ ವಿಶೇಷವಾದ ಅನುಕೂಲತೆ ಇರೋದಿಲ್ಲ. ಹಾಗಾಗಿ ಈ ತಿಂಗಳ ಒಂದು ಇಪ್ಪತ್ತೊಂಬತ್ತರ ಬಳಿಕ ನೀವು ಬುಧನ ಅನುಗ್ರಹ ನಿಮಗೆ ಆಗುತ್ತೆ. ಇಪ್ಪತ್ತೊಂಬತ್ತರ ಬಳಿಕ ಆಗುವಂಥ ಬುಧನ ಅನುಗ್ರಹದಿಂದ ಬುಧನ ಅನುಗ್ರಹ ಆರಂಭ ಆಗ್ತಿದ್ದಂತೆ ನೀವು ವಿಶೇಷವಾಗಿ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಇದನ್ನು ಬಳಸಿಕೊಳ್ಳಿ. ಇನ್ನು ಚಂದ್ರನ ಅನುಗ್ರಹ ಇರುವಂಥ ಡೇಟ್ಗಳಾಗಲೇ ಹೇಳಿದ್ದೇನೆ. ಚಂದ್ರ ಅನುಗ್ರಹ ಇರುವಂಥ ಡೇಟ್ಗಳು ಸುಮಾರು ಹದಿನೆಂಟು ದಿನಾಂಕಗಳು, ಹದಿನೆಂಟು ದಿನಾಂಕಗಳು ನಿಮಗೆ ಚಂದ್ರನ ವಿಶೇಷವಾಗಿ ಬೆಂಬಲಕ್ಕೆ ಬರ್ತಾನೆ. ಆ ದಿನಾಂಕಗಳನ್ನು ನೀವು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಹೀಗಾಗಿ ಈ ಒಂದು ತುಲಾರಾಶಿಯವರಿಗೆ ಈ ತಿಂಗಳಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಸ್ವಲ್ಪ ಸವಾಲುಗಳು, ಸಂಕಷ್ಟಗಳು ಇವೆ. ಹಣಕಾಸಿನ ಸ್ವಲ್ಪ ನಿಧಾನ ಆಗ್ಬೋದು. ಆದರೆ ಎಲ್ಲವನ್ನು ಎದುರಿಸಿ ನಿಮಗೆ ಮೆಟ್ಟಿ ನಿಲ್ಲುವಂಥ ಒಂದು ಆತ್ಮಬಲ ಇದೆ. ಹಾಗಾಗಿ ತುಲಾರಾಶಿಯವರು ಗ್ರಹಬಲ ಸಾಧಾರಣ ಇದ್ದರೂ ಆತ್ಮಬಲದ ಸಾಧನೆ ನಿಮ್ಮ ಸಾಧನೆಯನ್ನು ಸಂಪೂರ್ಣ ಮಾಡ್ಬೋದು ಅಥವಾ ಯಾವುದೇ ಒಂದು ಗುರಿಯನ್ನು ಮುಟ್ಟುವಂಥ ಒಂದು ಅವಕಾಶಗಳು ನಿಮಗೆ ಕಂಡುಬರುತ್ತೆ. ಇನ್ನು ನಿಮಗೆ ಇರತಕ್ಕಂಥ ರವಿ, ಮಂಗಳ, ಬುಧ, ಗುರು, ಶನಿ ಹಾಗೂ ಕೇತುಗಳು ವಿರುದ್ಧವಾಗಿರೋ ಕಾರಣ ಕೆಲವೊಂದು ವಿಚಾರದಲ್ಲಿ ನೀವು ವಿಶೇಷವಾಗಿ ಗಣೇಶನ ಭಕ್ತಿ ಮಾಡೋದು, ದೇವಿ ಅಥವಾ ಅಮ್ಮನವರ ಭಕ್ತಿ ಮಾಡೋದು, ಅಥವಾ ದೇವಿಗೆ ಸಂಬಂಧಪಟ್ಟ ಯಾವುದೇ ರೀತಿಯ ಶ್ಲೋಕವನ್ನು ಪಠನೆ ಮಾಡೋದು, ಅದೇ ರೀತಿ ವಿಷ್ಣು, ಶಿವ ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ಭಕ್ತಿ ಮಾಡೋದು ಒಳ್ಳೆಯದು. ಸುಬ್ರಹ್ಮಣ್ಯನಿಗೆ ಸಂಬಂಧಪಟ್ಟ ಭುಜಂಗ ಸೂತ್ರ, ಸುಬ್ರಹ್ಮಣ್ಯನ ಷಟಕ ಅಥವಾ ಸುಬ್ರಹ್ಮಣ್ಯನ ಅಷ್ಟೋತ್ತರ ಮುಂತಾದವುಗಳಿಗೆ, ಅಥವಾ ಈ ಒಂದು ಈಶ್ವರ ಅಥವಾ ಶಿವನ ಭಕ್ತಿ ಮಾಡೋದಾಗಲಿ ನಿಮಗೆ ಸಹಾಯಕ ಆಗುತ್ತೆ. ಹಾಗಾಗಿ ಈ ಎಲ್ಲ ತುಲಾರಾಶಿಯವರು ಅಕ್ಟೋಬರ್ ತಿಂಗಳಲ್ಲಿ ಸ್ವಲ್ಪ ಸಂಯಮ, ತಾಳ್ಮೆಯನ್ನು ವಹಿಸಿಕೊಂಡು ಯಾವುದೋ ಒಳಿತು ಕೆಡುಕು, ಯಾರು ಶತ್ರುಗಳು, ಯಾರು ಹಿತವರು, ಯಾರು ನಿಮಗೆ ವಿರೋಧಿಗಳು ಅನ್ನೋದನ್ನು ಗಮನದಲ್ಲಿಟ್ಟುಕೊಂಡು ನಿಮ್ಮ ಕಾರ್ಯಪ್ರವೃತ್ತರಾಗಿ, ಜೊತೆಗೆ ನಿಮಗೆ ಕಾಲಕಾಲಕ್ಕೆ ಬರುವಂತಹ ಈ ಒಂದು ಯಾವುದಾದ್ರು ವ್ಯತ್ಯಾಸಗಳು ಅಥವಾ ಅನಾರೋಗ್ಯದ ಸಮಸ್ಯೆ ಇತ್ಯಾದಿಗಳಿಗೆ ಸರಿಯಾದ ಆರೋಗ್ಯ ತಪಾಸಣೆ ಮಾಡ್ಕೊಂಡ್ರೆ ಸರಿಯಾಗಿ ಇಟ್ಕೊಳ್ಳಿ. ಶರೀರ ಶರೀರ ಮಾಧ್ಯಮ ಖಲು ಧರ್ಮ ಸಾಧನ ಅಂತ ಹೇಳ್ತಾರೆ. ಕೆಲವೊಂದು ಗ್ರಹಗಳು ನಿಮಗೆ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬೀರುವ ಕಾರಣ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಳ್ಬೇಕಾಗುತ್ತೆ. ಒಟ್ಟಿನಲ್ಲಿ ಈ ಒಂದು ಅಕ್ಟೋಬರ್ ತಿಂಗಳಲ್ಲಿ ತುಲಾರಾಶಿಯವರಿಗೆ ಮಧ್ಯೆ ಮಧ್ಯೆ ಏರು ಬೀರಿದಂಥ ಸಮ್ಮಿಶ್ರ ಫಲಗಳು ವ್ಯಕ್ತವಾಗಿದ್ದರು ನಿಮಗೆ ಅಲ್ಲಿ ಕೈ ಹಿಡಿಯತಕ್ಕಂಥ ರಾಹು, ಶುಕ್ರ, ಬುಧ ಮತ್ತು ಆ ಒಂದು ಚಂದ್ರನ ಬೆಂಬಲಗಳು ನಿಮಗೆ ಶ್ರೀರಕ್ಷೆಯಾಗಿರುತ್ತೆ. ಅದನ್ನು ಒಂದು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಈ ವಾಹಿನಿಯ ತಾವರನ್ನು ನಿರಂತರ ವೀಕ್ಷಿಸಿದರೆ, ಪ್ರೋತ್ಸಾಹಿಸಿದರೆ ತಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಿದ್ದೇನೆ. ಯಾರು ಸಬ್ಸ್ಕ್ರೈಬ್ ಮಾಡೋಂಥ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಶಾನಂ ಸನ್ಮಂಗಲಾನಿ ಭವಂತು.